ಮತ್ತೆ ಇವಾಗ ಎಲ್ಲಿ ಹೋಗೋದು? Hi, welcome back to my YouTube channel. ನೋಡಿ ಗೈಸ್, ಇವತ್ತ ನಾವು ರೆಡಿಯಾಗಿ ಬೆಳಗ್ಗೆ 5 ಗಂಟೆಗೆ ಎದ್ದಿದ್ದೆವು. ಜಲ್ದಿ ಎದ್ದು ರೆಡಿಯಾಗಿ ಇವಾಗ ಹೋಗ್ತಾ ಇದ್ವಿ. ಬರ್ರಿ, ನಮ್ಮ ಅಕ್ಕ ತೋರ್ಸತ್ತೀನಿ. ಅಕ್ಕ, ಏನು ಮಾಡತ್ತಿ? ನಾನು ಮತ್ತು ನಮ್ಮ ಅಕ್ಕ, ನಮ್ಮ ಮಮ್ಮಿ ಕೂಡಿ ಹೊಂಟಿದ್ದೇವ್ರಿ. ನೋಡ್ರಿ ನಮ್ಮ ಮಮ್ಮಿ.
ನಾವು ಎಲ್ಲಿಗೆ ಹೋಗ್ತೇವಂತ ಆಮೇಲೆ ಹೇಳ್ತೇವೆ ನಿಮ್ಗೆ. ಫಾಲೋ ಮಾಡಿ.
<laughs> ನೋಡ್ರಿ, ನಮ್ಮ ಅಕ್ಕ ಇನ್ನೂ ರೆಡಿ ಆಗತ್ತಾಳ.
ಲಿಪ್ಸ್ಟಿಕ್ ಹಚ್ಕೊಲತ್ತೀನಿ ರೀ. ರೆಡಿ ಆಗತ್ತೆ ಇವಾಗ. ಈಗ 5 ನಿಮಿಷನಾಗ ಹೋಗ್ತೀವಿ. ಎಲ್ಲಿ ಹೋಗ್ತೀವಿ ಅಂತ ನಿಮ್ಗೆ ಗೊತ್ತಾಗ್ತದ ಮುಂದೆ. ಹಾಗೆ ಕಂಟಿನ್ಯೂ ನಮ್ಮ ಬ್ಲಾಗ್ ನೋಡ್ರಿ. ಹಾಗೆ ನಮ್ಗೆ ಸಪೋರ್ಟ್ ಮಾಡ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಇಷ್ಟೇ ಹೇಳೋದು.
ನಾವು ಮೂರು ಜನ ಹೋಗ್ತಾ ಇದ್ವಿ. ನಮ್ಮ ಅಪ್ಪಾಜಿ ಬರ್ಲ. ಇವಾಗ ಸೊಲ್ಲಾಪುರಕ್ಕೆ ಬಂದಿದ್ದೆವು. ಸೊಲ್ಲಾಪುರಕ್ಕೆ ಬಂದು ಮತ್ತು ಬೇರೆ ಬಸ್ಸಿಗೆ ಹತ್ತಿದ್ದೆವು ನಾವು ಇವಾಗ. ನಮ್ಮ ಮಮ್ಮಿಗೆ ನಮ್ಮ ಅಪ್ಪಾಜಿ ಫೋನ್ ಹಚ್ಚಾರ, ಹಂಗಾಗಿ ನಮ್ಮ ಮಮ್ಮಿ ಫೋನಲ್ಲಿ ಮಾತಾಡತ್ತಿದ್ದರು. ನಾನು ನಮ್ಮ ಅಕ್ಕ ನೋಡ್ರಿ ಹಂಗೆ ಕೂತಿದ್ದೆವು. ಚಿಪ್ಸ್, ಕೇಕ್ ಮತ್ತು ಏನೇನು ತೊಗೊಂಡಾಳ್ರಿ ನಮ್ಮ ಅಕ್ಕ ತಿನ್ನಾಕ. ಜರ್ನಿ ಮಾಡ್ಕೋತ ತಿನ್ಲಾಕ ತಿನ್ನೋದಂದ್ರೆ ನಮ್ಮ ಅಕ್ಕಗೆ ತುಂಬ ಇಷ್ಟ. ನಾವು ಫಸ್ಟ್ ಟ್ರೈನ್ದಲ್ಲಿ ಹೋಗ್ಬೇಕಂತೇಳಿ ಅಂದ್ ಮಾಡಿದೆವು. ಮತ್ತು ನಮ್ಮ ಮಮ್ಮಿ ಇದ್ರ ಟ್ರೈನ್ದಲ್ಲಿ ಬೇಡ, ಬಸ್ಸಲ್ಲಿ ಹೋಗಂಬ್ರಿ ಅಂತೇಳಿ ಅಂದರು. ನಾವಂತೂ 6:30 ಗಂಟೆಗೆ ಬಂದಿದ್ದೆವು ಪುನಾಕ. ನಮ್ಮ ಆಯರ್ ಮನೆಗೆ ಬಂದಿದ್ದೆವು ನೋಡ್ರಿ ನಾವು. ನಮ್ಮ ಅಕ್ಕ ಫೋನ್ ನೋಡತ್ತಾಳ. ಈಕಿನ ಹೆಸರೇನು? ಸಮೃದ್ಧಿ. ಸಮೃದ್ಧಿ ನೋಡ್ರಿ, ಸಮೃದ್ಧಿ ಫೋನ್ ನೋಡತ್ತಾಳ.
ಹಾಯ್.
ಜೋರಾಗಿ ಮಾತಾಡಿ, ಕೇಳಿಸಲ್ಲ.
ನೋಡ್ರಿ, ನಾ ಚಪಾತಿ ಮಾಡತ್ತೀನಿ. ಎಲ್ಲ ಮನೆ ಜಳಕ ಆಗತ್ತದ. ಇನ್ನೊಂದ್ ಸ್ವಲ್ಪ ಜಳಕ ಮಾಡಂತಾರ, ಚಾ ಕೊಡ್ತಾರ ನಮ್ಮ ಮನೆಯವರು. ಅವ್ರು ಆಯರ್ ಚಪಾತಿ ಮಾಡತ್ತಿದ್ರು, ಅದಕ್ಕೆ ಬ್ಯಾಡ ಅಂತ ಹೇಳಿ ಬಿಡಿಸಿ ನಾ ಮಾಡತ್ತೀನಿ ನೋಡ್ರಿ ಚಪಾತಿ.
ನೋಡ್ರಿ, ನಮ್ಮ ಅಕ್ಕ ಚಪಾತಿ ಮಾಡತ್ತಾಳ. ನಮ್ದಂತೂ ಎಲ್ರದ್ದು ಜಳಕ ಆಗೈತಿ. ಇನ್ನು ಅದಾರ ಅಣ್ಣಗಳು, ಊಟ ಮಾಡ್ಯಾರ ಇವಾಗ.
ಊಟ ಮಾಡಿ ಹೊರಗೆ ಹೋಗ್ಯಾರ.
ಚಪಾತಿ ಮಾಡಿ, ಇದು ಅಡಿಗೆ ಮಾಡಿ ಅಲ್ಲ ಆಯಾಗ ಮಾಡೋದ. ಇವಾಗ ಈಕಿ ಚಪಾತಿ ಮಾಡತ್ತಾಳ.
ಆಮೇಲೆ ಸಿಗೋಣ.
ನೋಡ್ರಿ ನಮ್ಮ ಸಮೃದ್ಧಿ ಹೆಂಗ್ ಗೊತ್ತಾಳ ನೋಡ್ರಿ. ಬಸ್ನಿಂದ ಬಂದಾಕರ ಜರ್ನಿ ಹೆಂಗ ಅನಸ್ತು ಬಸ್ನಿಂದ ಬರೋದು?
ಚಲೋ ಅನಸ್ತು ನನಗಂತರ, ಚಂದ ಅನ್ಸದ. ಆದ್ರ ಬಾಳ ದೂರ ಆಗ್ತದ, ಕೂತ್ ಕೂತ್ ಕಾಲ್ ಬ್ಯಾನ್ ಆಗತ್ತಿವು. ಅಂದ್ರ ಹಂಗೆ ಎಂಜಾಯ್ ಮಾಡ್ಕೊತ ಬಂದೇವಿ. ಹೆಂಗ್ ಎಂಜಾಯ್ ಮಾಡ್ಕೊತ ಅಂದ್ರ ನನಗಂತರ ತಿನ್ಲಾಕಂತರ ನಾ ಮಮ್ಮಿ ಕಡಿಮೆ ತಿನ್ಲಾಕ ನಾ ಏನ್ ಮಾಡ್ತೀನಿ ಎಲ್ಲಾ ಕೊಡ್ಸಾಳ ಮಮ್ಮಿ, ಎಲ್ಲಾ ತಿನ್ಕೋತ ಬಂದೀನಿ. ಅದಕ್ಕೆ ನನಗೆ ಚಂದ ಅನ್ಸದ, ನಿನಗೆ ಹೆಂಗ ಅನ್ಸುತ್ತೆ ಏನೋ ಗೊತ್ತಿಲ್ಲ.
ನನ್ಗ ತಿನ್ನೋದ ಅದ್ರ ಏನು ಅನ್ಸಿಲ್ಲ. ತಿನ್ಲಾಕ್ ತಿಂದಿದ್ದೆವು ಬರತನ ಅಂದ್ರೆ ನಂಗೆ ಇಲ್ಲಿ ಬಂದಿದ್ ಖುಷಿ ಆಗ್ಯದ.
ನನಗೂ ಪುನಾಕ್ ಬಂದಿದ್ ಖುಷಿ ಆಗ್ಯದ ನೋಡ್ರಿ.
ಯಾಕಂದ್ರೆ ಮನೇಲಿ ಇದ್ದಿದ್ದು ಬೋರ್ ಆಗಾಕತ್ತಿತ್ತು, ಎಲ್ಲಿ ಹೋಗಿದ್ದಿಲ್ಲ. ವಿಡಿಯೋ ನೋಡಿರ್ಬೇಕು ನೀವು, ಯಾಕಂದ್ರೆ ಮನೆಯಿಂದ ಅಲ್ಲಿ ಅಷ್ಟೇ ಇತ್ತು.
ನನ್ಗೇನ್ ಹಂಗ ಅನ್ಸಿಲ್ಲ, ನಾ ಎಲ್ಲಾ ಕಡೆ ಹೋಗಿನಿ ನೋಡ್ರಿ. ಹೊರಗ ಹೈದರಾಬಾದ್ಕ್ ಹೋಗಿ ಬಂದೀನಿ, ಮತ್ತ ತುಳಜಾಪುರಕ್ ಹೋಗಿನಿ, ಎಲ್ಲಾ ಕಡೆ ಹೋಗಿ ಬಂದೀನಿ ನಾನು.
ಈಕಿ ಹೋಗ್ಯಾಳ? ನಾನೇ ಎಲ್ಲಿ ಹೋಗಿದ್ದಿಲ್ಲ.
ಈಕಿ ಎಲ್ಲಿ ಕರ್ಕೊಂಡ್ ಹೋಗಿಲ್ಲ, ಈಕಿ ಮನ್ಯಾಗೆ ಅದಾಳ. ನಮ್ಮ ಮಮ್ಮಿ ಜಾಸ್ತಿ ನನ್ಗೆ ಕರ್ಕೊಂಡ್ ಹೋಗ್ತಾಳ. ಅದಕ್ಕಾಗಿ ನಾ ವ್ಲಾಗ್ನು ಮಾಡಲ್ಲ ನಾನು. ಅದಕ್ಕಾಗಿ ನಾ ನಿಮ್ಗೆ ಎಲ್ಲಿ ತೋರ್ಸಿಲ್ಲ ನಾನು.
ನಾನೇ ಮಾಡಾಕಿ ನಾ ಇವಾಗ ಬಂದೀನಿ, ಖುಷಿ ಆಗ್ಯದ ನನ್ಗ. ಟೈಮ್ ಪಾಸ್ ಆಗತ್ತದ ಇವಾಗ.
ನೋಡ್ರಿ ಎಲ್ಲಾರು ರೆಡಿಯಾಗಿ ನಿಂತಾರ. ನೋಡ್ರಿ ಎಲ್ಲಾ ಮಳಿ ಬರತ್ತದ.
ನಾವ್ ಇವಾಗ ಎಲ್ಲಿ ಬಂದಿದ್ದೇವಪ್ಪ ಅಂದ್ರೆ ಇಷ್ಟು ಜನ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗ. ಪುಣೆದಿಂತ್ರ ಪಂಢರಪುರ ವಿಠೋಬ ಪಾಲ್ಕಿ ಹೋಗ್ತದ, ಅದಕ್ಕಲ್ಲೇ ನಾವ್ ನೋಡಕ್ ಬಂದಿದ್ದೇವ್ರಿ. ಇವಾಗಂತ್ರು ಪಾಲ್ಕಿ ಬಂತು. ಮತ್ ಇವಾಗ ಎಲ್ಲಿ ಹೋಗೋದು?
ಇವಾಗ ಡ್ರೈವರ್ ಅಣ್ಣ ಬಂದಾರ್ರಿ, ಅವ್ರ ಮನೆಗೆ ಹೋಗೋದು.
ನಾವು ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದೇವೆ, ಹಂಗಾಗಿ ಎಲ್ರೂ ಕರ್ಕೊಂಡ್ ಹೋಗ್ತಾರ ಅವ್ರವ್ರ ಮನೆಗೆ. ಬರ್ರಿ ಇವಾಗ ಹೋಗೋಣಂತ.
ಇವಾಗಂತೂ ನಾವು ನಮ್ಮ ಅಣ್ಣನ ಮನೆಗೆ ಬಂದಿದ್ದೇವೆ ನೋಡ್ರಿ. ವಡಾಪಾವ ತಂದಾರ ತಿಲ್ಲಾಕ ನಾವು ಬಂದಿದ್ದೇವೆ ಅಂತೇಳಿ. ಇವರೇ ನೋಡ್ರಿ ನಮ್ಮ ಅಣ್ಣ. ಭಯ್ಯ, ಹಾಯ್ ಮಾಡು. ಇವರಂತೂ ನಮ್ಮ ಅಣ್ಣನ ವೈಫ್ ಮತ್ತು ನಮ್ಮ ಅಣ್ಣನ ಮಗ, ನಮ್ಮ ಅಣ್ಣನ ಮಗಳು ನೋಡ್ರಿ ಇವರು. ಇವರಂತೂ ನಮ್ಮ ವಿಡಿಯೋನೇ ನೋಡ್ತಾರೆ, ಟಿವಿಯಲ್ಲಿ ಹಾಕಿ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡ್ತಾರೆ ನಮಗೆ ಇವ್ರ ಫ್ಯಾಮ್ಲಿ ಎಲ್ಲರೂ. ಇವರಿಗಂತೂ ಮಾತಾಡೋಕೆ ಕನ್ನಡ ಬರೋದಿಲ್ಲ, ಹಿಂದಿ ಮರಾಠಿ ಮಾತಾಡ್ತಾರೆ. ನಮ್ಮ ಅಣ್ಣನಿಗೆ ದೇವ್ರೈತಿ ಅಂದ್ರೆ ಮುತ್ತು ಕಟ್ಕೊಂಡಾರ, ಅಂಬಾಭವಾನಿ, ಎಲ್ಲಮ್ಮ ಮತ್ತು ಎಡಬಾಯಿ ಮತ್ತು ಇನ್ನೊಂದು ದೇವ್ರೈತಿ, ಹೆಸರು ನನಗೂ ಗೊತ್ತಿಲ್ಲ ಅಷ್ಟು. ಈ ದೇವಿ ಬಂದ್ಬಿಟ್ಟು ಅಂಬಾಭವಾನಿ ನೋಡ್ರಿ, ಎಷ್ಟು ಚಂದ ಪೂಜೆ ಮಾಡ್ಯಾರ ನೋಡ್ರಿ. ಮನೆಯಲ್ಲಿ AC ಹಚ್ಚಿ ಮತ್ತು TV ಹಚ್ಚಿ ಬಿಟ್ಟಾರ, ಎಷ್ಟು ಚಂದ ಅನ್ಸತ್ತದ ಮನಿ. ಎಲ್ರು ನೋಡ್ರಿ ಎಷ್ಟು ಚಂದ ಕೂತಾರ, AC ಹಚ್ಚಾರ ಅಂತ ಹೇಳ ಮನ್ನ. ನಮ್ಮ ಅಕ್ಕ ನೋಡ್ರಿ ಹೆಂಗ್ ಕುಂತಾಳ.
मिरची घ्या ती. मिरची घ्या तुम्ही, टाक ठेवा तिथं. ठेवा, याच्यात घेणार.
ನಾಲ್ಕು ಅಂತಸ್ತಿನ ಬಿಲ್ಡಿಂಗ್ ಕಟ್ಸ್ಯಾರ. ಕೆಳಗಡೆ ಇವ್ರು ಇರ್ತಾರ, ಮೇಲ್ಗಡೆ ಬಾಡಿಗೆ ಕೊಟ್ಟಾರ. ಇವಾಗಂತೂ ಮತ್ತೆ ಎಲ್ಲರೂ ರೆಡಿಯಾಗಿ ಹೊರಗಡೆ ಹೋಗ್ತಾ ಇದೀವಿ ನೋಡ್ರಿ. ನಮ್ಮ ಸಮೃದ್ಧಿ ಹೆಂಗೆ ರೆಡಿ ಆಗ್ಯಾಳ, ಎಷ್ಟು ಚಂದ ಕಾಣತ್ತಾಳ, ಎಷ್ಟು ಕ್ಯೂಟಾಗಿ. ಇವಾಗ ಬಂದಿದ್ದೆವು. ರುದ್ರಾಕ್ಷಿ ತಗೊಳತ್ತಾರಲ್ಲ ಮಮ್ಮಿ. ಮಮ್ಮಿ ಅದು ರುದ್ರಾಕ್ಷಿ ತಗೋತಾರೆ. ನಾವು ಸುಮ್ಮನೆ ನಿಂತೇವ್ ನೋಡ್ರಿ ನಮ್ಮ ಅಕ್ಕ ನಾವು. ಏನಿದೆ? ಏ ಬೇಡ ತಂಗಿ, ಹಾಕಿನ ತಗೋತ. ಏನ್ ತಗೋತಾಳ ನೋಡ್ರ, ನಮ್ಮ ಅಕ್ಕ ಬಳಿ ತಗೊಲತ್ತಾಳ ನೋಡ್ರಿ. ಪುನಾ ಮಾರ್ಕೆಟ್, ಪುನಾಕ್ ಬಂದಿದ್ದೆವು, ಮಾರ್ಕೆಟ್ಗೂ ಬಂದಿದ್ದೆವು. ಆಯರ್ ಕರ್ಕೊಂಡ್ ಬಂದಾರ ನಮಗ ತಿರ್ಗಾಡಕ. ಬರ್ರಿ, ಇವ್ರು ಏನೇನ್ ತಗೋತಾರ ಇನ್ನು ನೋಡ್ಬೇಕ, ಏನೇನ್ ತಗೊಳತ್ತದ. ಬರ್ರಿ ಒಳಗಡೆ.
ಕೇಳ ಎಷ್ಟು ಇದಕ್ಕೆ?
ಇವಾಗಂತರೂ ಬಟ್ಟೆ ತಗೋಕ್ ಬಂದಿದ್ದೇವೆ ಎಲ್ರು.
ಇವಾಗ ಗಣೇಶನ ಗುಡಿಗೆ ಬಂದಿದ್ದೆವು. ಏನಂತಾರಮ್ಮಿ ಹೆಸರು?
ಪುನಾದಾಗ ಬಂಗಾರ ಗಣಪತಿ ಬರ್ತಾರಲ್ರಿ ಇಲ್ಲಿ.
ನೋಡಕ್ ಬಂದಿದ್ದೆವು, ದರ್ಶನ ಮಾಡಕ. ಬರ್ರಿ, ದರ್ಶನ ಮಾಡೋಣ. ವಿಡಿಯೋ ಮಾಡೋದಲ್ಲೋ ಇತ್ತಂದ್ರ ತೋರಿಸ್ತೀನಿ, ಇಲ್ಕಂದ್ರೆ ಇಲ್ಲ. ಇದೇ ನೋಡ್ರಿ ಗಣೇಶನ ಗುಡಿ. ಇವಾಗ ದರ್ಶನ ಮಾಡ್ಕೊಂಡ್ ಬಂದೇವು. ಅಲ್ಲಿ ಫೋನ್ ಅಲೋ ಇಲ್ಲ ಅಂತೇಳಿ ಅಂದಿರು. ನಾನು ವಿಡಿಯೋ ಮಾಡೋದಾಗ್ಲಿಲ್ಲ, ಅದಕ್ಕೆಲ್ಲ ಹೊರಗಡೆ ಬಂದು ಮತ್ತೆ ವಿಡಿಯೋ ಮಾಡ್ಲತ್ತೀನಿ. ತಿರುಗಾಡಿ ಸುಸ್ತಂತ್ರ ಆಗಿತ್ತು, ಹೊಟ್ಟೆ ಜೊತೆಗೆ ಹಸಿತಾ ಇತ್ತು. ಅದಕ್ಕಲ್ಲೇ ಏನ್ರಿ ತಿನ್ಬೇಕಂತೇಳಿ ಅಂದ್ಕೇರೆ ಇದು ತಿನ್ನತ್ತಿದ್ದೇವೆ ನೋಡ್ರಿ, ಜೋಳ ಬಿಸಿ ಬಿಸಿದು. ಇಲ್ಲಿ ನಿಂತವರು ನಮ್ಮ ಫ್ಯಾಮ್ಲಿ ನೋಡ್ರಿ. ನಮ್ಮ ಅಕ್ಕ ನೋಡ್ರಿ ಲುಕ್ ಹೆಂಗೆ ಕೊಡತ್ತಾಳ. ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ಜಾಸ್ತಿ ಇದಕ್ಕೆ ಮೆಕ್ಕಿತನಿ ಅಂತಾರಿ. ಟೇಸ್ಟ್ ಅಂತೂ ಮಸ್ತ್ ಇತ್ತು, ಖಾರ ಖಾರ. ಮತ್ತು ನಾವು ಎಲ್ಲರೂ ಬಸ್ಸಲ್ಲಿ ಕೂತು ಹೋಗ್ತಾ ಇದ್ದೇವೆ ನೋಡ್ರಿ ಮನೆಗೆ. ನೋಡ್ರಿ ಇಲ್ಲಿ ಹಿಂದೆ ಹೆಂಗೆ ಕೂತಾರ ನಮ್ಮ ಅಕ್ಕ. ನಮ್ಗಂತೂ ಒಟ್ಟ ಬಸ್ಸೇ ಸಿಕ್ಕಿಲ್ಲ. ಅಂದ್ರೆ ಬಸ್ ಇದ್ದು ಅಂದ್ರೆ ನಾವು ಹೋಗೋ ಕಡೆ ಬಸ್ ಇರಲಿಲ್ಲ, ಬೇರೆ ಬೇರೆ ಕಡೆ ಹೋಗ್ತಾ ಇದ್ದೇವೆ ಬಸ್ಸ. ನೋಡ್ರಿ, ಇವಾಗ ಮನೆಗೆ ಬಂದಿದ್ದೆವು.
ಬೇಲ್ ತೊಗೊಂಬಂದಾರ ನೋಡ್ರಿ ನಮ್ಮ ತಮ್ಮರ. ಎಲ್ಲರಿಗೆ ಎಲ್ಲರಿಗೂ ಒಂದೊಂದು ಪ್ಲೇಟ್ ಪಾರ್ಸಲ್ ಮಾಡ್ಕೊಂಡ್ ಬಂದಾರ. ಇಷ್ಟೊತ್ತನ ಎಲ್ಲ ಅಲ್ಲಿ ಬಂಗಾರ ಗಣಪತಿ ನೋಡಿ ಬಂದೆವು. ಎಲ್ಲ ಮಾರ್ಕೆಟ್ ತಿರ್ಗಾಡಿಸಿ ಬಂದರು. ಭಾಳ ಚಂದ ಅದ. ಪುನಃ ಬರ್ರಿ, ಯಾರು ಬರ್ಲಾರ್ದವ್ರು ಬಂದು ಪುನಃ ನೋಡ್ರಿ, ಚಂದ ಅದ.
ನೋಡ್ರಿ, ಎಲ್ಲರೂ ತಿನ್ನತ್ತಾರ ತಿನ್ನಾಕ.